ಸ್ವಾಮಿಯವರು ಭೂ ಹಗರಣ ಮಾಡಿದ್ದಾರೆ.
ನೋಡ್ರಿ, ಎಲ್ಲರದು ತನಿಖೆ ಆಗಲಿ. ಕುಮಾರಸ್ವಾಮಿ ಮಾಡ್ಯಾರಲ್ಲ, ಮಾಡಿರಿ. ಯಾರು ತುಡುಗು ಮಾಡ್ಯಾರ ಅವ್ರದ್ದೆಲ್ಲ ಮಾಡಿರಿ. ಇನ್ನೇನು ಸರ್ಕಾರ ನಿಮ್ದು ಐತಲ್ಲ. ನೀವು 14 ತಿಂಗಳೇನು ಕತ್ತಿ ಕಾಯ್ದ್ರೆ ಏನು ಬೋವಿ ಇದರ ನಿಗಮದಾಗ ಆಗೈತೆ ಅಂತ ಈಗ ಹೇಳ್ತೀರಿ. ತಾಂಡಾ ಅಭಿವೃದ್ಧಿ ನಿಗಮದಾಗ ವ್ಯವಹಾರ ಆಗೈತೆ ಅಂತ ಈಗ ಹೇಳ್ತೀರಿ. ಯಡಿಯೂರಪ್ಪನವ್ರ ಭ್ರಷ್ಟಾಚಾರ ಬಗ್ಗೆ ಈಗ ಮಾತಾಡಕತ್ತೀರಿ. ಇಷ್ಟು ದಿವಸ 14 ತಿಂಗಳು ಯಾಕೆ ಸುಮ್ಮ ಕೂತ್ರಿ ಸಿದ್ದರಾಮಯ್ಯನವರೇ? ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ 14 ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. vijayendra ಒಂದು 8 ಬಂಡಲ್ ಒಯ್ದ್ರೆ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು dkshivakumar ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಟಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತ. ಉಳ್ಕಿದ್ ನಾವು BJP, Congress, JDS ಎಲ್ಲ ಸುದ್ದಾಗ್ತಾವೆ.
ಸ್ವಾಮಿಯವರು ಭೂ ಹಗರಣ ಮಾಡಿದ್ದಾರೆ.
ನೋಡ್ರಿ, ಎಲ್ಲರದು ತನಿಖೆ ಆಗಲಿ. ಕುಮಾರಸ್ವಾಮಿ ಮಾಡ್ಯಾರಲ್ಲ, ಮಾಡಿರಿ. ಯಾರು ತುಡುಗು ಮಾಡ್ಯಾರ ಅವ್ರದ್ದೆಲ್ಲ ಮಾಡಿರಿ. ಇನ್ನೇನು ಸರ್ಕಾರ ನಿಮ್ದು ಐತಲ್ಲ. ನೀವು 14 ತಿಂಗಳೇನು ಕತ್ತಿ ಕಾಯ್ದ್ರೆ ಏನು ಬೋವಿ ಇದರ ನಿಗಮದಾಗ ಆಗೈತೆ ಅಂತ ಈಗ ಹೇಳ್ತೀರಿ. ತಾಂಡಾ ಅಭಿವೃದ್ಧಿ ನಿಗಮದಾಗ ವ್ಯವಹಾರ ಆಗೈತೆ ಅಂತ ಈಗ ಹೇಳ್ತೀರಿ. ಯಡಿಯೂರಪ್ಪನವ್ರ ಭ್ರಷ್ಟಾಚಾರ ಬಗ್ಗೆ ಈಗ ಮಾತಾಡಕತ್ತೀರಿ. ಇಷ್ಟು ದಿವಸ 14 ತಿಂಗಳು ಯಾಕೆ ಸುಮ್ಮ ಕೂತ್ರಿ ಸಿದ್ದರಾಮಯ್ಯನವರೇ? ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ 14 ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. vijayendra ಒಂದು 8 ಬಂಡಲ್ ಒಯ್ದ್ರೆ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು dkshivakumar ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಟಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತ. ಉಳ್ಕಿದ್ ನಾವು BJP, Congress, JDS ಎಲ್ಲ ಸುದ್ದಾಗ್ತಾವೆ.